ಏನೋ ಮಾರಾಯ, ಹೆಲ್ತ್ ಬಗ್ಗೆ ಹೇಳ್ಕೊತ ಹೇಳ್ಕೊತ ಒಮ್ಮೆ ಇದೇನು ಟೊಮ್ಯಾಟೊ ಕೆಚಪ್ಪ ಮತ್ತು ಇದೇನೋ ರೌಂಡ್ ರೌಂಡ್ ತೊಗೊಂಡು ಬಂದಾಳು, ಇವೇನು ಹೆಲ್ದಿ ಅಂತ ಅನಿಸ್ವಲ್ಲು ಅಂತ ವಿಚಾರ ಮಾಡಕತ್ತೀರ? ನಾವು ಒಟ್ಟ ತಲೆ ಕೆಡಿಸ್ಕೊಬ್ಯಾಡ್ರಿ. ನಾ ಯಾವಾಗಲೂ ಮೇನ್ ಟೇಸ್ಟ್ ಮತ್ತು ಹೆಲ್ತ್ ಮೇಲೆ ಭಾಳ ಫೋಕಸ್ ಮಾಡ್ತೇನೆ. ಹೆಲ್ದಿ ಇರ್ಬೇಕು ಫುಡ್ಡ, ಟೇಸ್ಟ್ ಇರ್ಬೇಕು. ಹಂಗೆ ಇವತ್ತು ನಿಮಗೆ ಒಂದು ಕ್ಯಾಲ್ಶಿಯಂ ರಿಚ್ ಇರುವಂಥ ಫುಡ್ಡನ್ನು ತೊಗೊಂಡು ಬಂದೇನಿ. ಯಾವುದಪ್ಪ ಅಂದ್ರೆ ಚೀಸ್ ಬಾಲ್ ಮತ್ತು ಚೀಸಿಂದ ಮಾಡಿರುವಂಥ ಪರೋಟ. ಅಷ್ಟೇ ಅದ್ರ ಜೊತೆಗೆ ಈ ಟೊಮ್ಯಾಟೊ ಕೆಚಪ್ ತೊಗೊಂಬಂದಿನಿ. ಇದ್ರೊಳಗೆ ಯಾವುದೇ ರೀತಿಯಾದಂಥ ಶುಗರನ್ನು ಆ್ಯಡ್ ಮಾಡಿಲ್ಲ, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇಂಗ್ರೀಡಿಯೆಂಟಿಂದ ಮಾಡೈತಿ. ಮನ್ಯಾಗ ಮಾಡೋದ್ರಿಂದ ಭಾಳ ಹೆಲ್ದಿ ಬೆನಿಫಿಟ್ಸ್ ಐತಿ. ದೇಹಕ್ಕೆ ಬೇಕಾಗಿರುವಂಥ ಅತಿಯಾದಂಥ ಕ್ಯಾಲ್ಶಿಯಂನ ಈ ಪನ್ನೀರು ಮತ್ತು ಚೀಸ್ ಐಟಮ್ಗಳು ನಮ್ಮ ದೇಹಕ್ಕೆ ಪ್ರೊವೈಡ್ ಮಾಡ್ತಾವು. ಮಕ್ಳು ಇದನ್ನು ತಿನ್ಬೋದಾ, ದೊಡ್ಡವ್ರು ತಿನ್ಬೋದಾ, ಯಾರು ಎಷ್ಟು ಕ್ವಾಂಟಿಟಿ ಒಳಗೆ ತಿನ್ನಬೇಕು ಎಲ್ಲನೂ ನಾನು ನಿಮಗೆ ಇವತ್ತು ಡೀಟೇಲ್ ಆಗಿ ವಿತ್ ರೆಸಿಪಿ ಜೊತೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ನನ್ನ ಚಾನಲ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ನಮ್ಮ ಮನೆ ಅಡುಗೆ ಮನೆಯೊಳಗನ ನಮ್ಮ ಎಲ್ಲ ರೋಗಕ್ಕೂ ಔಷಧ ಐತಿ, ಬಟ್ ಯೂಸ್ ಮಾಡೋದು ನಮಗೆ ಕರೆಕ್ಟಂಗಿ ಇರ್ಬೇಕು ನೋಡ್ರಿಪ್ಪ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಕಡಿ ತನಕ ನೋಡ್ರಿ. ಯಾಕಂದ್ರೆ ನಾನು ರೆಸಿಪಿ ಅಷ್ಟೇ ಹೇಳಂಗಿಲ್ಲ, ಇಲ್ಲಿ ಇನ್ ಡೀಟೇಲ್ ಆಗಿ ಬೆನಿಫಿಟ್ಸ್ನು ಎಕ್ಸ್ಪ್ಲೇನ್ ಮಾಡ್ತನು. ಆ ರೀಸನಿಂದ ಫಸ್ಟಿಗೆ ಇಲ್ಲೇ ಎರಡು ಐಟಮ್ ಮಾಡಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡ್ಬಿಡೋನು. ಕುದಿಸಿದ ಆಲೂಗಡ್ಡೆ, ಬೇಸಿಕ್ ಮಸಾಲೆ, ಕುದಿಸಿದಂಥ ಕಾರ್ನ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟ್, ಅಷ್ಟ ಅಲ್ದನ ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪು ಬೇಕಾಗಿಬಿಡ್ತೈತಿ. ನಾ ಇಲ್ಲಿ ಮಿಲ್ಕ್ ಮಿಸ್ಟ್ದವ್ರದ್ದು ಏನು ಮಾಡತ್ತೇನಪ್ಪ ಅಂದ್ರೆ ಚೀಸ್ ಉಪಯೋಗಿಸತ್ತೇನೆ. ಇವ್ರೇನೋ twenty three percent of protein ಐತಿ ಅದ್ರಾಗ ಅಂತ ಹೇಳ್ಯಾರು. ಫಾರ್ the first time ನಾನು ಹೊರಗಡೆಯಿಂದ ತಂದಿರುವಂಥ ಚೀಸ್ನ ಯೂಸ್ ಮಾಡತ್ತೇನೆ. ಯೂಶ್ವಲಿ ನಾ ಮನ್ಯಾಗನ ಚೀಸ್ ಮಾಡ್ತೇನೆ. ನಿಮ್ಗೆ ಚೀಸ್ ಹೆಂಗೆ ಮಾಡ್ಬೇಕು ಅನ್ನೋದು ರೆಸಿಪಿ ಬೇಕಾಗಿತ್ತಂದ್ರೆ ಕಮೆಂಟ್ನಾಗ ಕೇಳ್ರಿ, ನಾ ಡೆಫಿನೆಟ್ಲಿ ಅದನ್ನು ಶೇರ್ ಮಾಡ್ತೇನೆ. ಇಲ್ಲಿ ಫಸ್ಟಿಗೆ ಏನು ಮಾಡತ್ತೇನೆ, ಕುದಿಸಿದಂಥ ಕಾರ್ನ್, ಮೆಕ್ಕೆಜೋಳ ಅಂತ ಏನು ಕರಿತೀವಲ್ಲ ಅದನ್ನು ಇಲ್ಲೇ ಚಂದಂಗೆ ಸಣ್ಣಂಗೆ, ಸಣ್ಣ ಅಂದ್ರೆ ಭಾಳ ಸಣ್ಣಗೂ ಅಲ್ಲ, ಒಂದ್ರೊಳಗೆ ಒಂದು ನಾಲ್ಕು ಪೀಸ್ ಮಾಡ್ಕೊಂಡೇನಂತ ಅನ್ಕೋರಿ. ಇಲ್ಲಾಂದ್ರೆ ನಿಮ್ಮ ಹತ್ರ ಈ ಥರ ಚಾಪರ್ ಇರಲಿಲ್ಲ ಅಂದ್ರೆ ಮಿಕ್ಸಿ ಒಳಗೆ ಪಲ್ಸ್ ಮೋಡ್ನಾಗ ಒಂದು ಸತಿ ತಿರ್ಗಿಸ್ಕೊಂಡ್ರು ಸಾಕು, ಭಾಳ ನುಣ್ಣಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನಾನು ಕುದಿಸಿದಂಥ ಐದು ಆಲೂಗಡ್ಡೆನ ತೊಗೊಂಡೇನಿ. ಆಲೂಗಡ್ಡೆ ಬೆನಿಫಿಟ್ಸ್ ಏನ ಮತ್ತು ಮೆಕ್ಕೆಜೋಳದ ಬೆನಿಫಿಟ್ಸ್ ಏನು ಅನ್ನೋದು ಡೀಟೇಲ್ ಆಗಿ ನಾನು ಪ್ರೀವಿಯಸ್ ವೀಡಿಯೋಸ್ದಾಗ ತೋರ್ಸೇನಿ ಮತ್ತು ಆ ವೀಡಿಯೋಸ್ ಲಿಂಕ್ನ ಡಿಸ್ಕ್ರಿಪ್ಷನ್ದಾಗ ಕೊಟ್ಟೇನಿ, ದಯವಿಟ್ಟು ಒಂದು ಸತಿ ಚೆಕ್ ಮಾಡ್ಕೋರಿ. ಹಿಂಗೆ ಆಲೂಗಡ್ಡೆನ ಒಂದು ಫೋರ್ಕ್ ಸಹಾಯದಿಂದ ಫುಲ್ ಸ್ಮ್ಯಾಶ್ ಮಾಡ್ಕೊಳತ್ತೇನಿ. ನೀವು ಫೋರ್ಕ ಯೂಸ್ ಮಾಡ್ಬೇಕಂತೇನಿಲ್ಲ, ಯಾವುದಾದ್ರೂ ಮೆಥಡ್ ಯೂಸ್ ಮಾಡಿ ಚೆನ್ನಾಗಿ ನುಣ್ಣಗೆ ಸ್ಮ್ಯಾಶ್ ಮಾಡ್ಕೊಂಡ್ರೆ ಸಾಕು. ಇದ್ರೊಳಗೆ ಕಟ್ ಮಾಡಿರೋವಂಥದ್ದು ಏನು ಮಾಡತ್ತೇನಪ್ಪ ಅಂದ್ರೆ ಕಾರ್ನನ್ನು ಆ್ಯಡ್ ಮಾಡ್ಕೊಳತ್ತೇನಿ. ಚೆನ್ನಾಗಿ ಕಾರ್ನೆಲ್ಲ ಆ್ಯಡ್ ಮಾಡ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೋತನು. ಮತ್ತು ಇದ್ರ ಜೊತೆಗೆ ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ನೀವು ಯಾವ್ದು ಬೇಕಾದ ತರಕಾರಿನೂ ಆ್ಯಡ್ ಮಾಡ್ಕೊಬೋದು. ಮನ್ಯಾಗ ಕ್ಯಾರೆಟ, ಕ್ಯಾಪ್ಸಿಕಮ್ ಇಲ್ಲದೆ ಇರೋ ಕಾರಣ ಅದೆರಡನ್ನೂ ಯೂಸ್ ಮಾಡತ್ತಿಲ್ಲ. ಅವನ್ನ ಹಾಕಿದ್ರೆ ಇನ್ನೂ ಭಾಳ ಟೇಸ್ಟ್ ಅನ್ನಿಸ್ತೈತಿ. ಸೊ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಈರುಳ್ಳಿ, ಬೇಸಿಕ್ ಮಸಾಲೆ, ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ಹಾಕಿ ಮ್ಯಾಲೆ ಇದಕ್ಕೆ ಒಂದು ಎರಡು ಚಮಚದಷ್ಟು ನಿಂಬೆ ಹಣ್ಣಿನ ರಸನ ಆ್ಯಡ್ ಮಾಡತ್ತೀನಿ. ನಿಂಬೆ ಹಣ್ಣು ದೇಹಕ್ಕೆ ಭಾಳ ಇಂಪಾರ್ಟೆಂಟ್, ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡ್ತೈತದ. ಇದನ್ನೆಲ್ಲ ಹಾಕಿ ಏನು ಮಾಡತ್ತೇನಪ್ಪ ಅಂತಂದ್ರೆ ಚಂದಂಗೆ ಇದನ್ನು ಕಲಸ್ಕೊಳತ್ತೇನಿ. ಫುಲ್ ಎಲ್ಲನೂ ಏಕ ರಸ ಆಗ್ಬೇಕು ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳೋದಾದ್ರೆ. ಇನ್ನು ಬೆಂಗಳೂರು ಭಾಷೆದಾಗ ಹೇಳೋದಾದ್ರೆ ನೀಟಾಗಿ ಎಲ್ಲನೂ ಒಂದಕ್ಕೊಂದು ಬೆರ್ತಿರಬೇಕು ಅಂತ ಹೇಳ್ತಾರಲ್ಲ ಹಂಗೆ. ಸೊ ಇದನ್ನೆಲ್ಲ ಹಾಕ್ಕೊಂಡು ಏನು ಮಾಡ್ತೇನಪ್ಪ ಅಂತಂದ್ರೆ ಉಂಡೆ ರೆಡಿ ಮಾಡ್ಕೋತೇನೆ. ಅದಕ್ಕಿಂತ ಮೊದಲು ಇದಕ್ಕೆ ಬೈಂಡಿಂಗ್ ಆಗಕ್ಕೆ ಒಂದು ಸಬ್ಸ್ಟೆನ್ಸ್ ಭಾಳ ಇಂಪಾರ್ಟೆಂಟ್ ಐತಿ. ಅದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂತಂದ್ರೆ ಅವಲಕ್ಕಿನ ತೊಗೊಳಕತ್ತೇನಿ. ಸೊ ನಿಮ್ಗೆ ಅವಲಕ್ಕಿ ಬೇಡ ಅಂತಂದ್ರೆ ನೀವು ಬ್ರೆಡ್ ಕ್ರಮ್ಸನ್ನ ಯೂಸ್ ಮಾಡ್ಬೋದು, ಇಲ್ಲ ಬೇಸನ್ ಯೂಸ್ ಮಾಡ್ಬೋದು, ಓಟ್ಸ್ ಯೂಸ್ ಮಾಡ್ಬೋದು, ಮಕ್ಕಾನ ಪೌಡ್ರ್ ಯೂಸ್ ಮಾಡ್ಬೋದು, ಎನಿಥಿಂಗ್ is okay. ನಾನು ಇಲ್ಲಿ ಕನ್ವೀನಿಯೆಂಟಾಗಿ ಏನು ಮಾಡತ್ತೇನಪ್ಪ ಅಂತಂದ್ರೆ ಅವಲಕ್ಕಿನ ತೊಗೊಳತ್ತೇನಿ. ನಾ ಇಲ್ಲಿ ಒಂದು ಅರ್ಧ ಬಟ್ಲಷ್ಟು ಅವಲಕ್ಕಿನ ತೊಗೊಂಡೇನಿ. ಅದನ್ನು ಎಲ್ಲನೂ ಹಾಕ್ಕೊಂಡು ಒಂದು ಎರಡು ಸತಿ ಮಿಕ್ಸಿ ಒಳಗೆ ಗಿರ್ಗಿರ್ ಮಾಡ್ಕೊಂಬರ್ತೇನೆ. ಇಲ್ಲಿ ಮಿಕ್ಸಿಯೊಳಗೆ ಹಾಕೊಂಬಂದಿರುವಂಥ ಅವಲಕ್ಕಿ ಪೌಡ್ರನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚಂದಂಗಿ ಕಲಸ್ಕೊತೇನೆ. ಬೈಂಡಿಂಗ್ ಚಲೋ ತಂಗೆ ಬರಬೇಕು, ಕುರ್ಕುರು ಆಗ್ಬೇಕನ್ನೋರು ಇಲ್ಲ ಓಕೆ ಸಾಫ್ಟ್ ಇದ್ರೂ ನಡಿತೈತಿ, ಮ್ಯಾಲೆ ಮಾತ್ರ ಕ್ರಿಸ್ಪಿ ಇರ್ಬೇಕನ್ನೋರು ಕೂಡ ಇದನ್ನು ಯೂಸ್ ಮಾಡ್ಕೊಂಡ್ರೆ ಭಾಳ ಟೇಸ್ಟಿ ಇರ್ತೈತಿ. ಓಟ್ಸನ್ನು ಹಾಕೋಬೋದು, ಅದು ಭಾಳ ಟೇಸ್ಟ್ ಇರ್ತೈತಿ. ಮಕ್ಕನ್ ಹಾಕ್ಕೊಂಡ್ರು ಅಂತೂ ಭಾರಿ ಬೆಸ್ಟ್. ಹೀಗೆಲ್ಲ ಮಾಡ್ಕೊಂಡು ಏನು ಮಾಡ್ತೇನಪ್ಪ ಅಂತಂದ್ರೆ ಇವುಗಳನ್ನ ಬಾಲ್ಸನ್ನ ನಾವು ಇವಾಗ ರೆಡಿ ಮಾಡ್ಕೊಳ್ಳೋಣ. ನೀವು ದೊಡ್ಡ ಬೇಕಾದ್ರೆ ದೊಡ್ಡ ಮಾಡ್ಕೊಬೋದು, ಚಿಕ್ಕದು ಬೇಕಾದ್ರೆ ಚಿಕ್ಕದು ಮಾಡ್ಕೊಬೋದು. ನಾನು ನನ್ನ ಟೂ ಇಯರ್ ಕಿಡ್ಡಿಗೆ ಮಾಡತ್ತಿರೋದ್ರಿಂದ ಸ್ವಲ್ಪ ಸ್ಮಾಲ್ ಸೈಜ ಮಾಡ್ಕೊಂಡೇನಿ. ಮತ್ತು ಜಾಸ್ತಿ ಕ್ರಿಸ್ಪಿ ಇರಬಾರ್ದು, ಅವಳಿಗೆ ಒಂದು ಸ್ವಲ್ಪ ತಿನ್ನಕ್ಕೆ ಈಸಿ ಆಗಲಿ ಅನ್ನೋ ರೇಂಜಿಗೆ ಸಣ್ಣ ಸಣ್ಣ ಮಾಡ್ಕೊಂಡು ಒಳಗೆ ಒಂದು ಚೀಸದ್ದು ಏನು ಮಾಡತ್ತೇನೆ, ಸ್ವಲ್ಪ ಒಂದು ಕ್ಯೂಬ್ ಸೈಜ್ ಕಟ್ ಮಾಡ್ಕೊಂಡು ಚೀಸನ್ನು ಇದ್ರಾಗ ಆ್ಯಡ್ ಮಾಡಿಕೊಂಡು ಈ ಅವಲಕ್ಕಿದು ಇನ್ನೊಂದು ಸ್ವಲ್ಪ ಹಿಟ್ಟು ಏನಿರ್ತೈತಲ್ಲ, ಅಂದ್ರೆ ಪುಡಿ ಏನಿರ್ತೈತಲ್ಲ ಅದ್ರಾಗ ಹಾಕ್ಕೊಂಡು ಹಿಂಗೆ ರೌಂಡ್ ರೌಂಡ ನಾ ಮಾಡ್ಕೊಳತ್ತೇನೆ. ಹಿಂಗೆ ಎಲ್ಲ ಬಾಲನ್ನು ಏನು ಮಾಡ್ತೇನೆ ರೆಡಿ ಮಾಡ್ಕೊತೇನೆ. ಸ್ವಲ್ಪ ಬಾಲನ್ನು ಚಿಕ್ಕ ಚಿಕ್ಕದಾಗಿ ರೆಡಿ ಮಾಡಿಕೊಂಡು ಈ ಅವಲಕ್ಕಿ ಪುಡಿ ಒಳಗೆ ಇದನ್ನು ಮಾಡ್ಕೊಳತ್ತೇನೆ. ಇನ್ನು ಕೆಲವೊಂದು ಏನು ಮಾಡತ್ತೇನೆ, ಹಂಗೆ ನಾರ್ಮಲ್ ದೊಡ್ಡದು ಮಾಡಿಕೊಂಡು ಒಂದು ಬಾಲ್ ಒಳಗೆ ಮೂರರಿಂದ ನಾಲ್ಕು ಚೀಸ್ ಕ್ಯೂಬ್ಗಳನ್ನ ಹಾಕ್ಕೊಂಡೇನಿ. ಅದನ್ನು ನಾನಿಲ್ಲಿ ಪರೋಟಾಗಿ ಯೂಸ್ ಮಾಡ್ತೇನೆ. ನೀವು ಇಲ್ಲಿ ವಿಡಿಯೋದಾಗ ನೋಡ್ಬೋದು ನಾನು ಎಷ್ಟು ಸ್ಮಾಲ್ ಸ್ಮಾಲ್ ಸೈಜಸ್ನ ತೊಗೊಂಡೇನಂತ. ನಿಮಗೆ ಬೇಕಾದರೆ ನೀವು ದೊಡ್ಡದು ಸೈಜ್ ತೊಗೋಬೋದು. ಇದು ಯಾವುದೇ ರೀತಿಯಾದಂಥ ಚೀಸ್ ಬಾಲ್ನ ಎಲ್ಲ ಐಟಮ್ನು ನಾನು ಯಾವುದೇ ರೀತಿಯಾದಂಥ ಎಣ್ಣೆನ ಯೂಸ್ ಮಾಡಲಾರ್ದನ ಮಾಡೇನಿ. ಭಾಳ ಹೆಲ್ದಿ ಇರ್ತೈತಿ. ನೀವು ಬೇಕಾದ್ರೆ ನೈಟ ಇದನ್ನೆಲ್ಲನೂ ಹಿಂಗೆ ರೆಡಿ ಮಾಡ್ಕೊಂಡು ಬೆಳಿಗ್ಗೆ ಮಕ್ಕಳಿಗೆ ರೆಡಿ ಮಾಡಿ ಕೊಟ್ಬಿಡ್ಬೋದು. ಆರಾಮಾಗಿ ಭಾಳ ಖುಷಿ ಖುಷಿಯಿಂದ ಅವರಿಗೆ ಲಂಚ್ ಬಾಕ್ಸಿಗಾಗಿರ್ಬೋದು, ಸ್ನ್ಯಾಕ್ಸಿಗಾಗಿರ್ಬೋದು, ನೀವು ಯಾವುದಕ್ಕಾದ್ರೂ ಇದನ್ನು ಕೊಟ್ಟು ಕಳಿಸ್ಬೋದು. ನೋಡಿಲೆ ಅರ್ಧ ಪೋರ್ಷನ್ ಏನು ಮಾಡೇನಿ, ಸ್ವಲ್ಪ ಅವಲಕ್ಕಿ ಇದೇನು ಪುಡಿ ಇರ್ತೈತಲ್ಲ ಅದ್ರಾಗ ಇದು ಮಾಡ್ಕೊಂಡೇನಿ. ಇನ್ನು ಅರ್ಧ ಪೋರ್ಷನ್ ಹಿಂಗೆ ರೆಡಿ ಮಾಡಿ ಇಟ್ಕೊಂಡೇನಿ. ಇವಾಗ ಏನು ಮಾಡ್ತೇನೆ, ಈ ಪಡ್ಡು ಗುಂತೊಟ್ಟು ಆಪಮ್ ಅಂತ ಏನು ಕರಿತೀವಲ್ಲ ಆ ಇದ್ರೊಳಗೆ ಏನು ಮಾಡತ್ತೇನಿ, ಈ ಅವಲಕ್ಕಿ ಪುಡಿಯೊಳಗೆ ಇದು ಮಾಡ್ಕೊಂಡಿರುವಂಥ ಬಾಲ್ಸ್ನೆಲ್ಲನೂ ಹಾಕತ್ತೇನಿ. ಈ ಯಾಕೆ ಅವಲಕ್ಕಿ ಪುಡಿಯೊಳಗೆ ನಾ ಅದನ್ನು ಇದನ್ನು ಮಾಡ್ಕೊಂಡಪ್ಪ ಅಂತಂದ್ರೆ ಸೇಮ್ ಇದು ಕ್ರಂಚಿ ಕ್ರಂಚಿ ಮ್ಯಾಲೆ ಮಸ್ತ್ ಟೇಸ್ಟ್ ಬರ್ತೈತಿ. ಹಿಂಗೆ ಅದ್ರನ್ನ ಮುಚ್ಚಿಟ್ಟ ಎರಡೂ ಸೈಡ್ ನೀವೇನು ಮಾಡ್ರಪ್ಪ ಅಂತಂದ್ರೆ ಚಂದಂಗೆ ಅದನ್ನ ಬೇಯಿಸ್ಕೊರಿ. ನೋಡಿ ನಾ ಇಲ್ಲಿ ಬೇಯಿಸ್ಕೊಳಕತ್ತಲ್ಲ, ಹಿಂಗೆ ನೀವು ಮಕ್ಳಿಗೆ ಯಾವ್ದು ಕೊಡ್ತಿರಲ್ಲ ಅದಕ್ಕೆ ಬೇಕಾದ್ರೆ ನೀವು ತುಪ್ಪ ಆ್ಯಡ್ ಮಾಡ್ಕೋಬಹುದು. ಆದರೆ ಯಾವುದೇ ಕಾರಣಕ್ಕೂ ಎಣ್ಣೆ ಯೂಸ್ ಮಾಡಬಾರದು, ನೆನ್ಪಿಟ್ಕೋರಿ. ಸೊ ಹಿಂಗೆ ಎರಡು ಸೈಡ್ ಚಂದಂಗೆ ಸ್ವಲ್ಪ ಕ್ರಿಸ್ಪಿ ಆಗುವಂಗೆ ಕರೆದ ಅವತ್ರನ್ನ ಎತ್ತಿ ಸೈಡಿಗೆ ಇಟ್ಕೊಂಡು ಬಿಡೋನು. ಸ್ವಲ್ಪ ಬಿಸಿ ಆರಲಿ. ಇಲ್ಲೇನು ಮಾಡತ್ತೇನಿ, ಗೋಧಿ ಹಿಟ್ಟಿಗೆ ಸ್ವಲ್ಪ ನಾನು ಜೀರಿಗೆ ಮತ್ತು ಅಜ್ವಾನನ ಹಾಕ್ಕೊಂಡೆ ಎಣ್ಣೆ ಇಲ್ದ ಹಿಟ್ಟು ಕಲ್ಸೇನಿ. ಅದನ್ನು ಹೆಂಗೆ ಕಲ್ಸೋದು ಅನ್ನೋದು ಆಲ್ರೆಡಿ ನನ್ನ ಪ್ರೀವಿಯಸ್ ವೀಡಿಯೋಸ್ ಭಾಳದ್ರಾಗ ತೋರ್ಸೇನಿ, ಒಂದು ಸತಿ ಚೆಕ್ ಮಾಡ್ಕೊರಿ. ಸ್ವಲ್ಪ ಪೋರ್ಷನ್ ಆಫ್ ಹಿಟ್ಟನ್ನು ನಾನು ಇಲ್ಲಿ ತೊಗೊಂಡು ಸೇಮ್ ನಾವು ಪರೋಟ ಹೆಂಗೆ ಮಾಡ್ತೀವಲ್ಲ ಅದಕ್ಕೆ ಹೆಂಗೆ ಬೇಕಲ್ಲ ಹಂಗೆ ಇದು ಮಾಡ್ಕೋತಿಲ್ಲ, ಸೇಮ್ ಇಲ್ಲಿ ಹಂಗೆ ಮಾಡ್ಕೋಬೇಕು. ಹಿಟ್ಟು ಕೈಗೆ ಹತ್ತಕತ್ತಿತ್ತಪ್ಪ ಅಂತಂದ್ರೆ ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಡು ಏನು ಮಾಡಿರಿ, ಇದು ಮಾಡಿಕೊಂಡು ಸ್ವಲ್ಪ ಒಳಗೆ ಒಂಥರ ಬಾವಿ ಥರ ಮಾಡಿ ಇದೇನು ರೌಂಡ್ ಮಾಡಿ ಇಟ್ಕೊಂಡಿರ್ತೇವಲ್ಲ ಅದನ್ನು ಅದ್ರೊಳಗೆ ತುಂಬಿ ಹಿಂಗೆ ಪ್ರೆಸ್ ಮಾಡ್ಕೊರಿ. ಆಮೇಲೆ ಹಿಟ್ಟೊಳಗೆ ಎದ್ದಿ ಸ್ವಲ್ಪ ಭಾಳ ಪ್ರೆಸ್ ಮಾಡೋಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡ್ಕೊರಿ. ಯಾಕಂದ್ರೆ ನಾನಿಲ್ಲಿ ಚೀಸನ್ನ ತುರಿದು ಹಾಕಿಲ್ಲ, ಅದೊಂದು ಮಿಸ್ಟೇಕ್ ಮಾಡಿದ್ನಿ ನಾನು, ಕ್ಯೂಬ್ಸ್ ಹಾಕೇನಿ. ಹೀಗಾಗಿ ನಂಗೆ ಸ್ವಲ್ಪ ತಟ್ಟಾಕ ಸ್ವಲ್ಪ ಪ್ರಾಬ್ಲಮ್ ಅನ್ಸಕತ್ತಿತ್ತದ. ನೀವು ತುರಿದು ಹಾಕೋರಿ, ಅವಾಗ ಭಾರಿ ಮಸ್ತ್ ಬರ್ತೈತಿ ಚೀಸ್ ಪರೋಟ. ನಾನು ಏನೋ ಒಂದು ಅಬ್ಸೆಂಟ್ ಮೈಂಡ್ ಒಳಗೆ ಏನೋ ಮಾಡೋಕೆ ಹೋಗಿ ಏನೋ ಮಾಡಿಬಿಟ್ಟೆ ಅನ್ಕೋರಿ. ಆಮೇಲೆ ಇದಕ್ಕೆ ನೀರು ಹಚ್ಚಿ ಒಂದು ಸೈಡ್ ನೀರು ಹಚ್ಚಿ ಹಿಂಗೆ ತಟ್ಟಿ ಇದನ್ನು ಮಾಡಿ ಒಂದು ಸೈಡ್ ಹಂಗೆ ಬೇಯಿಸ್ಕೊಂಡು ಇನ್ನೊಂದು ಸೈಡ ಈ ಹಂಚನ್ನ ಉಲ್ಟಾ ಮಾಡಿ ಬೇಯಿಸ್ಕೊಂಡ್ರೆ ತಂದೂರಿ ಚೀಸ್ ಪರೋಟ ರೆಡಿ ಆಗಿಬಿಡ್ತಾವೆ. ಭಾರಿ ಟೇಸ್ಟ್ ಇರ್ತೈತಿ. ಅದಕ್ಕಿಂತ ಮೊದಲು ನಾವೇನು ಮಾಡೋಣ, ಚೀಸ್ದು ಏನೇನು ಬೆನಿಫಿಟ್ಸ್ ಐತೈತೆ ನೋಡೋಣ. ಇದ್ರಾಗ ಕ್ಯಾಲ್ಶಿಯಂ ಜಾಸ್ತಿ ಇರೋದ್ರಿಂದ ಮೂಳೆಗಳಿಗೆ ಭಾಳ ಒಳ್ಳೇದು, ಮಕ್ಕಳ ಬೆಳವಣಿಗೆಗಂತೂ ಭಾಳ ಒಳ್ಳೇದು. ಆಮೇಲೆ ವಯಸ್ಸಾದವ್ರಿಗೆ ಯಾರಿಗೆಲ್ಲ ಆಸ್ಟ್ರೋಪೊರೋಸಿಸ್ ಐತಿ, ಬೆನ್ನುಗಳ ಮೂಳೆಗಳ ಸವೆತ ಆಗತೈತಿ, ಅವ್ರಿಗೆ ಭಾಳ ಇಂಪಾರ್ಟೆಂಟ. ಅಷ್ಟೇ ಅಲ್ದೆ ಚೀಸ್ ಬಾಯಿ ಒಳಗಿಂದ ಪಿ ಎಚ್ ಲೆವೆಲ್ನ ಮೇಂಟೈನ್ ಮಾಡೋದ್ರಿಂದ ಲಾಲಾರಸ ಉತ್ಪನ್ನಗೆ ಇದು ಹೆಲ್ಪ್ ಮಾಡ್ತೈತಿ, ಹಲ್ಲಿನ ಆರೋಗ್ಯಕ್ಕೆ ಉತ್ಪನ್ನ ಮಾಡ್ತೈತಿ, ಅವ್ರಿಗೆ ಜಾಂಗ್ರನ್ಸ್ ಅಂತ ಕಾಯಿಲೆಗಳು ಬರದೇ ಇರೋ ಥರ ಇದು ತಡೆಗಟ್ತೈತಿ. ಅಷ್ಟೇ ಅಲ್ಲದೆ ಇದ್ರಾಗ ಪೊಟ್ಯಾಷಿಯಮ್ ಕ್ಯಾಲ್ಸಿಯಂ ಜಾಸ್ತಿ ಇರೋದ್ರಿಂದ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಿ ಹೃದಯ ರೋಗದ ಆರೋಗ್ಯಕ್ಕೆ ಭಾಳ ಇಂಪಾರ್ಟೆಂಟ್. Because ಯಾರೆಲ್ಲ ಪೊಟ್ಯಾಷಿಯಮ್ ರಿಚ್ ಫುಡ್ಗಳನ್ನ ತಿಂತಿರ್ತಾರೋ ಅವ್ರಿಗೆ ಬಿ ಪಿ ಕಂಟ್ರೋಲ್ ಇರೋದ್ರಿಂದ ಅಬ್ವಿಯಸ್ಲಿ ಹಾರ್ಟ್ ಹೆಲ್ತ್ ಕೂಡ ಮಸ್ತ್ ಇರ್ತೈತಿ. ಮತ್ತು ಇದು ಕ್ಯಾಲರಿ ಜಾಸ್ತಿ ಇರ್ತೈತಿ, ಪ್ರೋಟೀನ್ ಜಾಸ್ತಿ ಇರ್ತೈತಿ, ಸ್ವಲ್ಪ ತಿಂದ್ರೂ ಹೊಟ್ಟೆ ತುಂಬಿದಂಗೆ ಆಗ್ತೈತಿ. ಟೇಸ್ಟ್ ಅಂತೂ ಡೆಫಿನೆಟ್ಲಿ ಅಲ್ಟಿಮೇಟ್. ಇದ್ರೊಳಗಿನ ಬಿ ಟ್ವೆಲ್ವ ಮತ್ತು ವಿಟಮಿನ್ ಕೆ ಟು ಮತ್ತು ಸೆಲೇನಿ ಅಂತ ಪದಾರ್ಥಗಳು ಜಾಸ್ತಿ ಇರೋದ್ರಿಂದ ಥೈರಾಯ್ಡನ್ನ ಜಾಸ್ತಿ ಆಗದೆ ಇರೋ ಥರ ಇದು ನೋಡ್ಕೋತೈತಿ. ಅಷ್ಟಲ್ದ ಕರುಳಿನೊಳಗೆ ಜೀರ್ಣಕ್ರಿಯೆಗೆ ಇದು ಭಾಳ ಹೆಲ್ಪ್ ಮಾಡಿ ಪ್ರೋಬಯೋಟಿಕ್ ಇದ್ರೊಳಗೆ ಜಾಸ್ತಿ ಇರೋದ್ರಿಂದ ಕರಳಿನೊಳಗಿನ ಪಿ ಎಚ್ನ ಕೂಡ ಇದು ಮೇಂಟೈನ್ ಮಾಡ್ತೈತಿ. ಮತ್ತು ಚಯಾಪಚಯ ಅಂದ್ರೆ ಡೈಜೆಷನಿಗೆ ಭಾಳ ಹೆಲ್ಪ್ ಮಾಡ್ತೈತಿ. ಮತ್ತು ವೇಟ್ ಲಾಸ್ ಯಾರ್ಯಾರೆಲ್ಲ ಟ್ರೈ ಮಾಡತ್ತೀರಿ ಅವ್ರಿಗೆಲ್ಲ ಡೆಫಿನೆಟ್ಲಿ ಚೀಸ್ ಒಂದು ಅಲ್ಟಿಮೇಟ್ ಫುಡ್ ಅಂತ ಹೇಳ್ಬೋದು. ಇವತ್ತು ನಾನು ನನ್ನ ಮಗಳಿಗೆ ಸ್ಪೆಷಲಿ ಮಂಡೇ ಲಂಚ್ ಬಾಕ್ಸ್ಗೆ ನಾನು ಅದನ್ನು ಹಾಕಿ ಕೊಟ್ಟಿದ್ನಿ. ನೈಟ ನೀವೆಲ್ಲ ಪ್ರಿಪೇರ್ ಮಾಡ್ಕೊಂಡ ಬೆಳಿಗ್ಗೆ ಕೂಡ ಈ ಥರ ಆರಾಮಾಗಿ ಮಾಡ್ಬೋದು. ಮಂಡೇ ಭಾಳ ಈಸಿ ಅನ್ನಿಸ್ತೈತಿ. ಡೆಫಿನೆಟ್ಲಿ ನೀವು ಇವತ್ತು ಯಾವ ರೆಸಿಪಿನ ಟ್ರೈ ಮಾಡಿದ್ರಿ ಲಂಚ್ ಬಾಕ್ಸಿಗೆ ಅಂತ ಕಮೆಂಟ್ನಾಗ ತಿಳಿಸ್ರಿ. And thank you so much for watching. ನಾಳೆ ಮತ್ತೊಂದು ಹೊಸ ವೀಡಿಯೋ, ಇಂಗ್ರೀಡಿಯೆಂಟ, ಅದರ ಬೆನಿಫಿಟ್ಸ, ಅದ್ರದ್ದೊಂದು ಹೊಸ ರೆಸಿಪಿ ಜೊತೆ ನಾನು ನಿಮ್ಮನ್ನು ಮೀಟ್ ಆಗ್ತೇನೆ. ಅಲ್ಲಿವರೆಗೂ take care, love you all, bye.